ಕೂಪರಾಮ ವಾಟಿಕ ಈ ಬಾವಿಗೆ ಸಂಬಂಧಿಸಿದಂತೆ ಫಲಕದ ಮೇಲೆ ಮಾಹಿತಿ ಇದೆ. ಆ ಮಾಹಿತಿ ಏನಂತ ತಿಳ್ಕೊಳ್ಳೋಣ. ಕೂಪರಾಮ ವಾಟಿಕ ಇದು ವಿಜಯನಗರ ಕಾಲದ ಪುರಾತನ ಬಾವಿಯಾಗಿದೆ. ಹೊಸಪೇಟೆ ಹಂಪಿ ರಸ್ತೆಯಲ್ಲಿರುವ ಮಲಪನಗುಡಿ ಗ್ರಾಮವು ಐತಿಹಾಸಿಕ ಪ್ರಸಿದ್ಧತೆಯನ್ನು ಪಡೆದ ಗ್ರಾಮವಾಗಿದೆ. ಈ ಗ್ರಾಮದಲ್ಲಿ ಪ್ರಮುಖವಾಗಿ ಮಲ್ಲಿಕಾರ್ಜುನ ಗುಡಿ ಹಾಗೂ ಊರಿನ ಸರಹದ್ದಿನಲ್ಲಿರುವ ಸೂಳೆಬಾವಿ ಅಥವಾ ಕೂಪರಾಮ ಬಾವಿಯು ಪ್ರವಾಸಿಗರ ಆಕರ್ಷಣೆಯ ಕೇಂದ್ರಗಳಾಗಿವೆ. ಈ ಬಾವಿಯ ಪ್ರಾಚೀನತೆಗೆ ಸಂಬಂಧಿಸಿದಂತೆ ಹೇಳುವುದಾದರೆ, ಕ್ರಿಸ್ತಶಕ 1412ರ ಕಾಲಾವಧಿಗೆ ಸಂಬಂಧಿಸಿದ ಶಾಸನವು ಕೆಲವು ಮಹತ್ವ ಸಂಗತಿಗಳನ್ನು ವಿವರಿಸುತ್ತದೆ. ಸಂಗಮ ವಂಶದ ದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಬುಳ್ಳನಾಯಕರ ಮಗ ಹೆಗ್ಗಡೆ ಸೋವಣ್ಣ ಬಿಸಿಲುಹಳ್ಳಿ ಕಣಿವೆ ಹಾಗೂ ಬುಡುವಲಿಯ ಕಣಿವೆ ಕೂಡುವ ದಾರಿಯಲ್ಲಿ ಅರವಟಿಗೆಯನ್ನು ನಿರ್ಮಿಸಿ ಮಾಳಿಗೆ ಬಾವಿಯನ್ನು ಮಾಡಿಸಿ ಆ ಅರವಟಿಗೆ ಯಾವಾಗಲೂ ಇರುವಂತೆ ಹಾಗೂ ಬಾವಿ ಶಿಥಿಲವಾದರೆ ಜೀರ್ಣೋದ್ಧಾರ ಮಾಡಲು ಬ್ರಾಹ್ಮಣರಿಗೆ ಕೆಲವು ದತ್ತಿಗಳನ್ನು ನೀಡಿರುವ ಕುರಿತ ಮಾಹಿತಿಗಳು ಈ ಶಾಸನದಲ್ಲಿ ದಾಖಲಾಗಿರುವುದುಂಟು. ವಿಜಯನಗರ ಕಾಲದ ಪ್ರಾಚೀನ ರಸ್ತೆಯ ಪಕ್ಕದಲ್ಲೇ ಇರುವ ಈ ಬಾವಿಯನ್ನು ರಸ್ತೆಯಲ್ಲಿ ಹಾದು ಹೋಗುವ ಪ್ರಯಾಣಿಕರ ದಾಹ ತಣಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಈ ಬಾವಿಗೆ ಇಳಿಯಲು ಮೆಟ್ಟಿಲುಗಳಿದ್ದು, ಕಟ್ಟಡದಲ್ಲಿ ಎರಡೂ ಹಂತದ ವೃತ್ತಾಕಾರದ ಮೊಗಸಾಲೆಗಳಿವೆ. ಮಧ್ಯದ ಹಂತದಲ್ಲಿ ನಡೆದಾಡುವಂತೆ ನಿರ್ಮಿಸಲಾಗಿದೆ. ಬಾವಿಗೆ ಇಂಡೋ ಇಸ್ಲಾಮಿಕ್ ಶೈಲಿಯ ಕಮಾನು ಆಕಾರದ ಬಾಗಿಲುಗಳಿವೆ. ಈ ಬಾವಿಗೆ ಹಳೆಯ ರಸ್ತೆಯ ಕಡೆ ಮತ್ತು ಮಂಟಪದ ದಿಕ್ಕಿನಲ್ಲಿ ಪ್ರವೇಶದ್ವಾರಗಳಿವೆ. ಧನ್ಯವಾದಗಳು.